ಬಾಗಲಕೋಟೆ ಲೋಕಸಭಾ ಚುನಾವಣಾ ಅಖಾಡ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಈಗಾಗಲೇ ಬಾಗಲಕೋಟೆ ನಗರಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಆಗಮಿಸ್ತಾ ಇರೋದ್ರಿಂದ ಬಾಗಲಕೋಟೆಯಲ್ಲಿ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ನಾವು ನಮ್ಮ ಎಡಭಾಗದಲ್ಲಿ ತೋರಿಸ್ತಾ ಇರುವಂತದ್ದು ಬಾಗಲಕೋಟೆ ನಗರಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಆಗಮಿಸ್ತಾ ಇರೋದ್ರಿಂದಾಗಿ ಬಾಗಲಕೋಟೆ ನಗರದ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸಮೀಪ ಸೆಕ್ಟರ್ ನಂಬರ್ ಒಂದು ನೂರ ಹತ್ತು, ಒಂದು ನೂರ ಹನ್ನೊಂದು, ಒಂದು ನೂರ ಹನ್ನೆರಡು, ಒಂದು ನೂರ ಹದಿಮೂರರಲ್ಲಿ ಅಂದಾಜು ಒಂದು ನೂರು ಎಕರೆ ಪ್ರದೇಶದಲ್ಲಿ ಬೃಹತ್ ಪಂಡಾಲನ್ನ ಸಿದ್ಧತೆ ಮಾಡಲಾಗಿರುವಂತದ್ದು. ಈಗಾಗಲೇ ಬಾಗಲಕೋಟೆಯ ಬಿಜೆಪಿಯ ಮುಖಂಡರು ಈ ಸಿದ್ಧತಾ ಕಾರ್ಯದಲ್ಲಿ ತೊಡಗಿರುವಂತದ್ದು. ಬೃಹತ್ ಆದಂತಹ ವೇದಿಕೆಯನ್ನ ನಿರ್ಮಾಣ ಮಾಡಿದ್ದಾರೆ. ಇನ್ನು ನಮ್ಮ ಎಡಭಾಗದಲ್ಲಿ ತೋರಿಸ್ತಾ ಹೋದ್ರೆ ಆ, ಪ್ರಮುಖವಾದಂತಹ ವೇದಿಕೆಯ ಮುಂಭಾಗದಲ್ಲಿ ಸಾರ್ವಜನಿಕರಿಗೆ ಕೂಡುವುದಕ್ಕೆ ಆಸನಗಳ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆ. ಅಂದಾಜು ಎರಡು ಲಕ್ಷಕ್ಕೂ ಅಧಿಕ ಜನ ಇಲ್ಲಿ ಭಾಗಿಯಾಗ್ತಾ ಇದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗಿರುವಂತದ್ದು. ಬಾಗಲಕೋಟೆ ಲೋಕಸಭಾ ಕ್ಷೇತ್ರ ಹಾಗೂ ವಿಜಯಪುರ ಲೋಕಸಭಾ ಕ್ಷೇತ್ರಗಳ ಅಭ್ಯರ್ಥಿಗಳ ಪರವಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಪ್ರಚಾರ ಕಾರ್ಯಾರ್ಥವಾಗಿ ಬಾಗಲಕೋಟೆ ನಗರಕ್ಕೆ ಏಪ್ರಿಲ್ ಇಪ್ಪತ್ತೊಂಬತ್ತರಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಸಂದರ್ಭದಲ್ಲಿ ಆಗಮಿಸ್ತಾ ಇದ್ದಾರೆ. ಒಂದು ಗಂಟೆಗಳ ಕಾಲ ಕಾರ್ಯಕ್ರಮ ನಡೆಯಲಿದೆ. ಹೀಗಾಗಿ ನಮ್ಮ ಮುಂಭಾಗದಲ್ಲಿ ಕಾಣ್ತಾ ಇರುವಂತಹ ಬೃಹತ್ತಾದ ವೇದಿಕೆ ಸಕ ಸಿದ್ಧತೆಗೊಳ್ತಾ ಇರುವಂತದ್ದು, ಆಸನಗಳ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆ. ಇನ್ನು ಭದ್ರತಾ ದೃಷ್ಟಿ ದೃಷ್ಟಿಯಿಂದ ನೋಡೋದಾದ್ರೆ ಈಗಾಗಲೇ ಮೂರು ಜನ ಎಸ್ ಪಿ ಅವರು, ನಾಲ್ಕು ಜನ ಹೆಚ್ಚುವರಿ ಎಸ್ ಪಿ ಅವರು, ಹನ್ನೆರಡು ಜನ ಡಿವೈಎಸ್ಪಿ ಮತ್ತು ಮೂವತ್ತೆರಡು ಜನ ಸಿಪಿಐ, ಎಂಬತ್ತೆಂಟು ಜನ ಪಿ ಎಸ್ ಐ, ಎಂಟು ಕೆ ಎಸ್ ಆರ್ ಪಿ ತುಕಡಿ ಮತ್ತು ಹತ್ತು ಡಿ ಎ ಆರ್ ತುಕಡಿ ಮತ್ತು ಮೂರು ಕ್ವಿಕ್ ರೆಸ್ಪಾನ್ಸ್ ಟೀಮ್ ಸೇರಿದಂತೆ ಒಂದು ಸಾವಿರಕ್ಕೂ ಅಧಿಕ ಜನ ಪೊಲೀಸ್ ಸಿಬ್ಬಂದಿ ಕರ್ತವ್ಯಕ್ಕೆ ಹಾಜರಾಗಿರುವಂತದ್ದು. ಬೃಹತ್ ವೇದಿಕೆಯಲ್ಲಿ ಭದ್ರತಾ ದೃಷ್ಟಿಯಿಂದ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದ್ದು, ಈಗಾಗಲೇ ಪೊಲೀಸ್ ಇಲಾಖೆಯ ಸಿಬ್ಬಂದಿಯವರು ಕೂಡ ತಮ್ಮ ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ. ಇನ್ನು ಈಗಾಗಲೇ ಬಾಗಲಕೋಟೆಯ ಬಿಜೆಪಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಜು ನಾಯ್ಕರ್ ಅವರು ನಮ್ಮ ಜೊತೆಗಿದ್ದಾರೆ. ಸಿದ್ಧತೆಯ ಕುರಿತಂತೆ ಅವ್ರು ಏನ್ ಹೇಳ್ತಾರೆ, ಮಾತನಾಡ್ತಾರೆ ನೋಡೋಣ. ಅಣ್ಣ, ವೇದಿಕೆ ಎಷ್ಟಿದೆ, ಇದು ಎಷ್ಟು ಎಕರೆ ಜಾಗ, ಯಾವ ರೀತಿ ಸಿದ್ಧತೆ ಮಾಡ್ಕೊಂಡಿದ್ದೀರಿ?
ನಮಸ್ಕಾರ. ಇದು ಈಗ ಒಂದು ನೂರು ಎಕರೆ ಜಾಗದಲ್ಲಿ ಈ ಒಂದು ಪೆಂಡಾಲ ಒಂದು ವ್ಯವಸ್ಥೆ ಮಾಡಿದ್ವಿ. ಅದರ ಪೆಂಡಾಲ ಮಾಡಿರೋದು ನಾವು ನಾಲ್ಕುನೂರು ಬೈ ಆರ್ನೂರು ಒಂದು ಸೈಜಲ್ಲಿ, ಒಂದು ನಾಲ್ಕುನೂರು ಫುಟ್ ಬೈ ಆರ್ನೂರು ಫುಟ್ ಸೈಜಲ್ಲಿ ಮಾಡಿದ್ದೀವಿ. ಈಗಾಗಲೇ ವೇದಿಕೆ ಮಾತ್ರ ಒಂದು ನೂರು ಫುಟು ಹಾಗೂ ವಿಡ್ತಲ್ಲಿ ಎಂಬತ್ತು ಫುಟ್ ಅಳತೆಯಲ್ಲಿ ನಾವು ಈಗಾಗಲೇ ಆಸನ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಆಸನಗಳು ಈಗಾಗಲೇ ಪೆಂಡಾಲದಲ್ಲಿ ಎಪ್ಪತ್ತು ಸಾವಿರ ಆಸನಗಳ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ಮೇಲ್ಪಟ್ಟು ಜನ ಬರುವಂಥ ಒಂದು ನಿರೀಕ್ಷೆ ಇದೆ. ಬಹಳ ಒಂದು ಹಬ್ಬದ ವಾತಾವರಣ ಆಗಿದೆ. ಎಲ್ಲ ಪೊಲೀಸ್ ಸಿಬ್ಬಂದಿಗಳು ಕೂಡ ಸಾಕಷ್ಟು ಜನ ಅವರವರು ನಿಯೋಜನೆ ಮಾಡಿಕೊಂಡು, ಏನು ಎಸ್ ಪಿ ಜಿ ಒಂದು ವ್ಯವಸ್ಥೆ ಬಂದಿದೆ, ಅವ್ರು ಹೇಳಿದ ಥರನ ಒಂದು ಆ, ಭದ್ರತೆ ವ್ಯವಸ್ಥೆ ದೃಷ್ಟಿಯಿಂದ ಎಲ್ಲ ನಾವು ತಯಾರಿಯನ್ನು ಮಾಡ್ಕೊಂಡಿದ್ದೀವಿ. ಭಾಳ ಉತ್ತಮ ಒಂದು ಪ್ರತಿಕ್ರಿಯೆ ಇದೆ, ಭಾಳ ಒಳ್ಳೆ ವ್ಯವಸ್ಥೆ ನಡೆದಿದೆ.
ಇನ್ನು ಬಾಗಲಕೋಟೆ ಲೋಕಸಭಾ ಚುನಾವಣಾ ಅಖಾಡಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಎಂಟ್ರಿ ಆಗ್ತಾ ಇದ್ದಂತೆ ಲೋಕಸಭಾ ಚುನಾವಣಾ ಅಖಾಡ ರಂಗೇರಿದೆ. ಹೀಗಾಗಿ ಬಾಗಲಕೋಟೆಯಲ್ಲಿ ಅವರು ಪ್ರಚಾರಾರ್ಥವಾಗಿ ಆಗಮಿಸ್ತಾ ಇದ್ದಾರೆ. ಹೀಗಾಗಿ ಸಕಲ ಸಿದ್ಧತೆಗಳನ್ನ ಪೂರ್ಣಗೊಳಿಸಲಾಗಿದೆ. ಬಾಗಲಕೋಟೆಯಿಂದ ಕ್ಯಾಮರಾಮನ್ ಮಲ್ಲಪ್ಪ ಜೊತೆ ಸೋಮಶೇಖರ್ ಪೂಜಾರ್, ಬಿಟಿವಿ.